ಜೈ ಸ್ನೇಹಿತರೆ, ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರ್ ವಿಜಯಪುರ. ನಾನು ನಿಮ್ಮ ಕೋಚ್ ಶಂಕರ್ ಸರ್. ಸ್ನೇಹಿತರೆ, SSC GD ಮುಂಬರುವಂಥ ಕಾಲ್ಫಾರ್ಮ್ ಏನಾಗ್ತಾವೆ ಸ್ನೇಹಿತರೆ. SSC GD ದೈಹಿಕ ತರಬೇತಿ ಮತ್ತು ಲಿಖಿತ ತರಬೇತಿ ಕೊಡಲಾಗುವುದು ತರಬೇತಿ ಸ್ನೇಹಿತರೆ. ಆಸಕ್ತುಳ್ಳ ವಿದ್ಯಾರ್ಥಿಗಳು ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರನ್ನು ಸಂಪರ್ಕಿಸಿರಿ. ಪ್ರವೇಶಗಳು ಪ್ರಾರಂಭವಾಗುವ ಸ್ನೇಹಿತರೆ. ಜುಲೈ 1ನೇ ತಾರೀಕಿಂದ 3 ತಿಂಗಳ ತರಬೇತಿ ಬ್ಯಾಚ್ ಇರ್ತದೆ ಸ್ನೇಹಿತರೆ. ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಮತ್ತು ನಿಮಗೆ ಅತಿ ಸರಳ ರೀತಿಯಲ್ಲಿ ಮ್ಯಾಥ್ಸ್ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು ಮತ್ತು GK ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು ಸ್ನೇಹಿತರೆ, ಅನುಭವವುಳ್ಳ ಶಿಕ್ಷಕರಿಂದ ತರಬೇತಿ ಕೊಡಲಾಗುವುದು ಸ್ನೇಹಿತರೆ. ಹಳೆ ವಿದ್ಯಾರ್ಥಿಗಳನ್ನು ಕೇಳ್ಬೋದು ಸ್ನೇಹಿತರೆ ನೀವು, ನಮ್ಮಲ್ಲಿ ಏನು ತರಬೇತಿ ತೊಗೊಂಡಾರ, ಮೊನ್ನೆದ ಆರ್ಮಿ ಎಕ್ಸಾಮ್ ಆಗಿರ್ಬೋದು, SSC GD exam ಆಗಿರ್ಬೋದು ಸ್ನೇಹಿತರೆ. ಯಾರು ಪ್ರಾಪರ್ಲಿ ನಮ್ಮಲ್ಲಿ ತರಬೇತಿ ಸ್ಟಾರ್ಟ್ ಆಗಿಂದ ಮುಗಿಯೋವರೆಗೆ ಯಾರು ತೊಗೊಂಡಾರ ಸ್ನೇಹಿತರೆ, ಎಲ್ಲರೂ ಎಕ್ಸಾಮ್ ಕ್ಲಿಯರ್ ಆಗ್ಯಾರ. ನೀವು ರೀತಿ ಯಾರ ಆಸೆ ಇಟ್ಕೊಂಡು ಕೂತೀರಿ ನೋಡ್ರಿ ಸ್ನೇಹಿತರೆ, SSC GD ಆಗ್ಬೇಕಂತೇಳಿ ಮತ್ತು ಅಗ್ನಿವೀರ ಆರ್ಮಿ ಆಗ್ಬೇಕಂತೇಳಿ, ಅವ್ರಿಗೆ ಕೂಡ ಮತ್ತು 1ನೇ ತಾರೀಕಿಂದ ಬ್ಯಾಚ್ ಪ್ರಾರಂಭ ಆಗೈತೆ ಸ್ನೇಹಿತರೆ. ಆಸಕ್ತುಳ್ಳವರು ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರನ್ನು ಸಂಪರ್ಕಿಸಿ ಸ್ನೇಹಿತರೆ. ಮಾರ್ನಿಂಗ್ ಮತ್ತು ಈವ್ನಿಂಗ್ ಎರಡು ಟೈಮ್ ಫಿಸಿಕಲ್ ಟ್ರೈನಿಂಗ್ ಇರ್ತದೆ ಸ್ನೇಹಿತರೆ. 8 ಗಂಟೆಯಿಂದ 1 ಗಂಟೆ ತನಕ ನಿಮ್ಮ CET class ಕೂಡ ಇರ್ತಾವೆ ಸ್ನೇಹಿತರೆ. ಈಗ ಹೊಸದು ಇನ್ನೊಂದು ಅಪ್ಡೇಟ್ ಮಾಡೀವಿ ಸ್ನೇಹಿತರೆ. ಏನಪ್ಪ ಅಂತಂದ್ರೆ, ಪ್ರತಿ ರವಿವಾರ ಆಫ್ಲೈನ್ ಟೆಸ್ಟ್ ಹೋಗ್ತಿದ್ದೀವಿ. ಇನ್ನು ಬರುವಂಥ ನೀವು ಏನು ಜಾಯ್ನ್ ಆಗ್ತೀರಿ ಸ್ನೇಹಿತರೆ, ಹೊಸ ಬ್ಯಾಚ್ ಅಭ್ಯರ್ಥಿಗಳಿಗೆ ಪ್ರತಿ ಸಂಡೇನು ಎಕ್ಸಾಮ್ ತಗೋತೀವಿ. ವಿತ್ ಅದರ ಜೊತೆಗೆ SSC GDದವ್ರಿಗೆ ಏನು ಮಾಡ್ತೀವಿ, CBT test ಏನು ಇರ್ತೈತೆ ರೀ, ನಮ್ಮಲ್ಲಿ ಆನ್ಲೈನ್ ಟೆಸ್ಟ್ ಕೂಡ ಈ ಸಲ ಕಂಡಕ್ಟ್ ಮಾಡಕತ್ತಾರ ಸ್ನೇಹಿತರೆ. ಆಸಕ್ತುಳ್ಳವರು ನಿಮ್ಮ ಸ್ನೇಹಿತರು ಕೂಡ ಹೇಳ್ರಿ, ಬಂದು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂತಂದ್ರೆ, ನಿಮ್ಮ SSC GDಯಲ್ಲಿ ಏನು ಹಿಂದಿನ ಎಕ್ಸಾಮ್ ನಡೆದವ ಸ್ನೇಹಿತರೆ, ಆ ಒಂದು 100 ಕ್ವಶನ್ ಪೇಪರ್ ನಿಮ್ಮಲ್ಲಿ ನಮಗೆ ತರಬೇತಿ ಯಾರು ಪಡ್ಕೋತಾರಲ್ಲ ಆಸಕ್ತಿಯಿಂದ ಅವರು ಅಲ್ಲಿ ನಿಮಗೆ ಏನು ಮಾಡ್ತೀವಿ, 100 ಕ್ವಶನ್ ಪೇಪರನ್ನು ನಿಮಗೆ ಕ್ವಶನನ್ನು ಕೊಡಲಾಗುವ ಸ್ನೇಹಿತರೆ. ಮತ್ತು ಅದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಆ ಟೈಮ್ ಒಳಗಡೆನ ಪ್ರತಿಯೊಂದು ಸಬ್ಜೆಕ್ಟ್ ವೈಸ್ ಟೀಚರ್ ಇರ್ತಾರೆ, ಅವರೆಲ್ಲನೂ ಹೇಳ್ತಾರೆ ಸ್ನೇಹಿತರೆ. 3 ತಿಂಗಳ ಬ್ಯಾಚ್ ಇದೆ, ಊಟ ವಸತಿ ಸಹಿತ ಇದೆ ಮತ್ತು ಊಟ ವಸತಿ ನೀವು ಹೊರಗಡೆ ಬರೋರಿಗೆ ಕೂಡ ಅವ್ರಿಗೆ ಕೂಡ ಇದೆ ಸ್ನೇಹಿತರೆ. Thank you, Jai Hind.